ಅಮೆರಿಕ, ಯುರೋಪ್ನ ಸಲಹೆಗಳಿಗೆ ಕಿವಿಗೊಡದ ಇಸ್ರೇಲ್ ಲೆಬನಾನ್ ಮೇಲಿನ ದಾಳಿಯನ್ನು ಮುಂದುವರಿಸಿದೆ. ಹೆಜ್ಬೊಲ್ಲಾ ಅಡಗುತಾಣಗಳನ್ನೇ ಗುರಿಯಾಗಿಸಿ ಶುಕ್ರವಾರ ಭೀಕರ ದಾಳಿ ನಡೆಸಿದೆ. ಇಸ್ರೇಲಿ ರಾಕೆಟ್ಗಳ ಅಟ್ಟಹಾಸಕ್ಕೆ ಹೆಜ್ಬೊಲ್ಲಾ ಮುಖ್ಯಸ್ಥ ಬಲಿಯಾಗಿದ್ದಾನೆ. ಈ ಮೂಲಕ ದೊಡ್ಡ ಗುರಿಯನ್ನೇ ತಲುಪಿರುವ ಇಸ್ರೇಲ್ ಯುದ್ಧವನ್ನು ಇಲ್ಲಿಗೆ ಮುಗಿಸುತ್ತದೆಯೇ? ಜಗತ್ತಿನಲ್ಲಿ ಭಯೋತ್ಪಾದನೆಗೆ ಫುಲ್ ಸ್ಟಾಪ್. ಹಸನ್ ಯಾವತ್ತಿಗೂ ಜಗತ್ತಿನ ಮುಂದೆ ಕಾಣಲ್ಲ. ಇಸ್ರೇಲ್-ಹೆಜ್ವೊಲ್ಲಾ ಸಂಘರ್ಷ ಜೋರಾಗುತ್ತಿದ್ದಂತೆ ಸೇಫ್ ಪ್ಲೇಸ್ನಲ್ಲಿ ಅಡಗಿ ಕುಳಿತಿದ್ದ ಹೆಜ್ಬೊಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಬಹಳ ದಿನಗಳಿಂದ ಬಹಿರಂಗವಾಗಿ ಕಾಣಿಸಿರಲಿಲ್ಲ. ಒಬ್ಬೊಬ್ಬರೇ ಕಮಾಂಡರ್ಗಳನ್ನು ಮುಗಿಸುತ್ತಿದ್ದ ಇಸ್ರೇಲ್ ಪಡೆಯು ಹಸನ್ಗಾಗಿ ಹದ್ದಿನ ಕಣ್ಣಿಟ್ಟು ಹುಡುಕಾಟ ನಡೆಸಿತ್ತು. ಶುಕ್ರವಾರ ಲೆಬನಾನ್ನ ಬೈರೂತ್ ಮೇಲೆ ನಡೆದಿರುವ ಭಾರೀ ಏರ್ ಸ್ಟ್ರೈಕ್ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ. ಶುಕ್ರವಾರ ರಾತ್ರಿಯಿಂದಲೇ ಹೆಜ್ಬೊಲ್ಲಾ ಚೀಫ್ ಹಸನ್ ನಸ್ರಲ್ಲಾ ಜೊತೆಗಿನ ಎಲ್ಲ ಸಂಪರ್ಕಗಳು ಕಟ್ಟಾಗಿವೆ. ಹೆಜ್ಬೊಲ್ಲಾ ಬಂಡುಕೋರರ ನಾಯಕ, ಎಲ್ಲ ಭಯೋತ್ಪಾದನಾ ಕೃತ್ಯಗಳ ಸರದಾರ, ಇಡೀ ಹೆಜ್ಬೊಲ್ಲಾಗಳ ಬೆನ್ನೆಲುಬು ಆಗಿದ್ದ ಹಸನ್ ನಸ್ರಲ್ಲನ ಕತೆ ಮುಗಿದಿದೆ. ಹೀಗಂತ ಇಸ್ರೇಲ್ ರಕ್ಷಣಾ ಪಡೆಯು ಹೇಳಿಕೊಂಡಿದೆ. ಶನಿವಾರ ಮಧ್ಯಾಹ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟ್ ಮಾಡಿರುವ ಇಸ್ರೇಲ್ನ ರಕ್ಷಣಾ ಪಡೆ, ಇನ್ನು ಯಾವತ್ತಿಗೂ ಹಸನ್ ನಸ್ರಲ್ಲಾ ಜಗತ್ತನ್ನು ಭಯೋತ್ಪಾದನೆಯಿಂದ ಕಾಡಲು ಆಗುವುದಿಲ್ಲ ಎಂದಿದೆ. ಹಸನ್ ನಸ್ರಲ್ಲಾ ಹೆಜ್ಬೊಲ್ಲಾ ಸಂಘಟನೆಯ ಸಂಸ್ಥಾಪಕರಲ್ಲಿ ಒಬ್ಬ. ಈಗಾಗಲೇ ಕ್ಷಿಪಣಿಗಳ ಘಟಕ commander Mohammad Ali Ismail, Hussein Ahmad Ismail, Ibrahim Mohammed Qubaisi ಹಾಗೂ ದಕ್ಷಿಣ ಭಾಗದ ಕಮಾಂಡರ್ ಅಲಿ ಕರೌಕಿಯನ್ನು ಇಸ್ರೇಲ್ ವಾಯುಪಡೆಯು ಟಾರ್ಗೆಟ್ ಮಾಡಿ ಹೊಡೆದುರುಳಿಸಿದೆ. ಇಸ್ರೇಲ್ನ ಗುಪ್ತಚರ ಇಲಾಖೆಯಿಂದ ಸಿಕ್ಕ ನಿಖರ ಮಾಹಿತಿಯನ್ನು ಆಧರಿಸಿ ಇಸ್ರೇಲ್ನ ವಾಯುಪಡೆಯ ವಿಮಾನಗಳು ಕಾರ್ಯಾಚರಣೆ ನಡೆಸಿದ್ದವು. ಬೈರೂತ್ನ ದಕ್ಷಿಣ ಭಾಗದಲ್ಲಿ ಜನವಸತಿ ಕಟ್ಟಡದ ಅಂಡರ್ ಗ್ರೌಂಡ್ನಲ್ಲಿ ಹೆಜ್ಬುಲ್ಲಾ ಕೇಂದ್ರ ಕಚೇರಿ ಇರೋದು ಪತ್ತೆಯಾಗಿತ್ತು. ಅಲ್ಲಿಂದಲೇ ದೇವರ ಯುದ್ಧ ಮುನ್ನಡೆಸುತ್ತಿದ್ದ ಹಸನ್ ಎಲ್ಲ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದ. 32 ವರ್ಷಗಳಿಂದ ಹೆಜ್ಬೊಲ್ಲಾ ಸಂಘಟನೆಯ ನಾಯಕತ್ವ ವಹಿಸಿದ್ದ ಹಸನ್ ಇಸ್ರೇಲ್ನ ಸಾವಿರಾರು ಮಂದಿ ಯೋಧರು ಹಾಗೂ ನಾಗರಿಕರ ಸಾವಿಗೆ ಕಾರಣನಾಗಿದ್ದ ಎಂದು ಇಸ್ರೇಲ್ ಆರೋಪಿಸಿದೆ. ಇಸ್ರೇಲ್ ವಿರುದ್ಧ ಭಯೋತ್ಪಾದನಾ ಕೃತ್ಯಗಳನ್ನು ನಡೆಸಲು ಸಾವಿರಾರು ಉಗ್ರರನ್ನು ತಯಾರು ಮಾಡಿದ್ದ ಹಸನ್ನನ್ನು ಇದ್ದಲ್ಲಿಯೇ ಮುಗಿಸಿದೆ.
ಉತ್ತರ ಇಸ್ರೇಲ್ನಲ್ಲಿ ಮೊಳಗಿದ ಸೈರನ್, ಲೆಬನಾನ್ ನಾಗರಿಕರಿಗೆ ತುರ್ತು ಸಂದೇಶ. ಈ ಮಧ್ಯೆ ಹೆಜ್ಬೊಲ್ಲಾದಿಂದ ಇಸ್ರೇಲ್ ಮೇಲೆ ಭಾರೀ ದಾಳಿಯ ಆತಂಕ ಎದುರಾಗಿದೆ. ಉತ್ತರ ಇಸ್ರೇಲ್ನಿಂದ ಸೈರನ್ಗಳು ಮೊಳಗುತ್ತಿವೆ. ವಾಯು ಮಾರ್ಗದಲ್ಲಿ ಭಾರೀ ದಾಳಿಯ ಮುನ್ಸೂಚನೆಗಳು ಸಾರುತ್ತಿವೆ. ನಮ್ಮ ಎಲ್ಲ ನಾಗರಿಕರು ಸುರಕ್ಷಿತವಾಗಿ ಮನೆಗೆ ವಾಪಸ್ ಬರುವವರೆಗೂ ನಾವು ಹೆಜ್ಬೊಲ್ಲಾಗಳ ವಿರುದ್ಧ ಹೋರಾಟ ಮುಂದುವರಿಸುತ್ತೇವೆ ಎಂದು ಘೋಷಣೆ ಮಾಡಿದೆ. ಬೈರತ್ನ ನಾಗರಿಕರಿಗೆ ಇಸ್ರೇಲ್ನ ಭದ್ರತಾ ಪಡೆಗಳು ಸಂದೇಶ ರವಾನೆ ಮಾಡಿದ್ದು, ಕೂಡಲೇ ಹೆಜ್ಬೊಲ್ಲಾದ ಕಟ್ಟಡಗಳು, ಕೇಂದ್ರಗಳಿಂದ ದೂರ ಹೋಗುವಂತೆ ತುರ್ತು ಎಚ್ಚರಿಕೆ ಕೊಟ್ಟಿದೆ.
إنذار عاجل إلى سكان الضاحية الجنوبية في بيروت، استمعوا إليه بعناية. لكل من يتواجد في حي برج البراجنة في المبنى الواقع أمام مدرسة العمير والمباني المجاورة له. ثانيا، حي برج البراجنة في المبنى الذي يعمل في داخله محل روني كافيه والمباني المجاورة له.
ಇಸ್ರೇಲ್ನ ಭದ್ರತಾ ಪಡೆಯ ವಕ್ತಾರ ಅರಬಿಕ್ನಲ್ಲಿ ವಿಡಿಯೋ ಸಂದೇಶ ಕೊಟ್ಟಿದ್ದು, ಸೂಚನೆ ಕೊಟ್ಟಿರುವ ಸ್ಥಳಗಳಿಂದ ಕೂಡಲೇ ದೂರಕ್ಕೆ ಹೋಗಿ ಎಂದಿದ್ದಾರೆ. ಕನಿಷ್ಠ ಅರ್ಧ ಕಿಲೋಮೀಟರ್ ಆದರೂ ದೂರಕ್ಕೆ ಹೋಗಿ ಎಂದಿದ್ದಾರೆ. ನಾಗರಿಕರ ಜನವಸತಿ ಪ್ರದೇಶಗಳಲ್ಲಿ ಹೆಜ್ಬೊಲ್ಲಾ ಕ್ಷಿಪಣಿಗಳನ್ನು ಅಡಗಿಸಿ ಇಟ್ಟಿದ್ದಾರೆ. ನಮ್ಮ ಯುದ್ಧ ಏನಿದ್ದರೂ ಹೆಜ್ಬೊಲ್ಲಾಗಳ ವಿರುದ್ಧ, ಲೆಬನಾನ್ನ ನಾಗರಿಕರ ಮೇಲೆ ಅಲ್ಲ ಎಂದು ಹೇಳಿದ್ದಾರೆ. ಶುಕ್ರವಾರ ಇಸ್ರೇಲ್ ಗುರಿಯಿಟ್ಟು ಲೆಬನಾನ್ನ ಪೂರ್ವ ಮತ್ತು ದಕ್ಷಿಣ ಭಾಗಗಳಲ್ಲಿ ಹತ್ತಾರು ಜಾಗಗಳನ್ನು ಸ್ಫೋಟಿಸಿದೆ. ಇಸ್ರೇಲ್ನ ಯುದ್ಧ ವಿಮಾನಗಳು ಹೆಜ್ಬೊಲ್ಲಾ ಅಡಗುತಾಣಗಳನ್ನು ಕೆಲವೇ ನಿಮಿಷಗಳಲ್ಲಿ ಉಡಾಯಿಸಿವೆ. ಅದರ ಬೆನ್ನಲ್ಲೇ ಹೆಜ್ಬೊಲ್ಲಾ ಸಂಘಟನೆಯು ಫಾದಿ ಕ್ಷಿಪಣಿ ಸೇರಿದಂತೆ ರಾಕೆಟ್ಗಳನ್ನು ಉತ್ತರ ಇಸ್ರೇಲ್ನತ್ತ ನುಗ್ಗಿಸುತ್ತಿದೆ. ಇಸ್ರೇಲ್ ಮತ್ತು ಲೆಬನಾನ್ ಭಾಗಗಳಲ್ಲಿ ಸೈರನ್ಗಳ ಸದ್ದು ಮೊಳಗುತ್ತಲೇ ಇದೆ.